ಗೂಗಲ್ ಫೋಟೋಸ್ ಅಪ್ಲಿಕೇಶನ್ ಬಂದುಬಿಟ್ಟು ಎಲ್ಲರ ಫೋನಲ್ಲಿ ಬೈ ಡಿಫಾಲ್ಟಾಗಿ ಇರುವಂಥ ಅಪ್ಲಿಕೇಶನು. ಬಟ್ ಈ ಅಪ್ಲಿಕೇಶನಲ್ಲಿ ಒಂದು ಹಿಡನ್ ಸೆಟ್ಟಿಂಗ್ ಇದೆ. ಈ ಹಿಡನ್ ಸೆಟ್ಟಿಂಗನ್ನು ನೀವು ಆನ್ ಮಾಡಿದರೆ ಅಥವಾ ಈ ಸೆಟ್ಟಿಂಗನ್ನು ನೀವು ಆ್ಯಕ್ಟಿವೇಟ್ ಮಾಡೋ ಮೂಲಕ ನಿಮ್ಮ ಫೋನಲ್ಲಿ ಇಲ್ಲಿಯ ತನಕ ಡಿಲೀಟ್ ಆಗಿರುವಂಥ ಯಾವುದೇ ಫೋಟೋವನ್ನು ನೀವು ಇನ್ಸ್ಟ್ಯಾಂಟಾಗಿ ರಿಕವರಿ ಮಾಡ್ಬೋದು ಅಂತ ಹೇಳಿದರೆ, ಫಾರ್ ಎಕ್ಸಾಂಪಲ್ ಇವಾಗ 4 ವರ್ಷ 5 ವರ್ಷ ಹಿಂದೆ ಡಿಲೀಟ್ ಆಗಿರುವ ಯಾವುದೇ ಒಂದು ಇಂಪಾರ್ಟೆಂಟ್ ಫೋಟೋ ನೀವು ಅದನ್ನು ರಿಕವರಿ ಮಾಡಬೇಕು ಅಂದ್ಕೊಂಡ್ರೆ ಈ ಒಂದು ಗೂಗಲ್ ಫೋಟೋಸ್ ಅಪ್ಲಿಕೇಶನಲ್ಲಿ ಒಂದು ಯುನಿಕ್ ಆದ ಹೊಸ ಫೀಚರ್ ಮೂಲಕ ಡಿಲೀಟ್ ಆಗಿರುವಂಥ ಫೋಟೋವನ್ನು ನೀವು ವಾಪಸ್ ತಗೊಬರ್ಬೋದು. ಅದು ಕೂಡ ಒರಿಜಿನಲ್ ಕ್ವಾಲಿಟಿಯಲ್ಲಿ, HD ಕ್ವಾಲಿಟಿಯಲ್ಲಿ ರಿಕವರಿ ಮಾಡ್ಬೋದು. ಯಾವುದೇ ಫೋಟೋ ಡಿಲೀಟ್ ಆಗಿರೋ ಫೋಟೋನು ಕೂಡ ನೀವು ರಿಕವರಿ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ಇವಾಗ ನಿಮ್ಮ ಮೊಬೈಲ್ ತಗೊಂಡು 5 ವರ್ಷ ಆದರೆ 5 ವರ್ಷ ಹಿಂದೆ ಡಿಲೀಟ್ ಆದರೂ ಕೂಡ ಅದನ್ನು ನೀವು ರಿಕವರಿ ಮಾಡ್ಬೋದು. ಒಂದು ಹಿಡನ್ ಫೀಚರನ್ನು ನೀವು ಇಲ್ಲಿ ಎನೇಬಲ್ ಮಾಡಬೇಕಾಗುತ್ತೆ. ಹಾಗಾದರೆ ನೀವು ಯಾವ ರೀತಿ ಇದನ್ನು ಡಿಲೀಟ್ ಆಗಿರೋ ಫೋಟೋನ ವಾಪಸ್ ತಗೋಬೋದು, ಅದು ಕೂಡ ಒರಿಜಿನಲ್ ಕ್ವಾಲಿಟಿಯಲ್ಲಿ ಗೂಗಲ್ ಫೋಟೋಸ್ ಅಪ್ಲಿಕೇಶನ್ ನಿಮಗೆ ಕಂಪ್ಲೀಟ್ ಆದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮಗೆ ಕಂಪ್ಲೀಟಾಗಿ ಹೆಲ್ಪ್ ಆಗುತ್ತೆ, ಜೊತೆಗೆ ಯೂಸ್ಫುಲ್ ವಿಡಿಯೋ ಆಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮರಿಬೇಡಿ. ಜೊತೆಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ನೀವು ಲೈಕ್ ಮಾಡಿದರೆ ಹೆಚ್ಚಿನ ವಿಡಿಯೋ ಮಾಡೋಕ್ಕೆ ನಮಗೊಂದು ಮೋಟಿವೇಶನ್ ಸಿಗುತ್ತೆ. ಪ್ರತಿಯೊಬ್ಬರು ಲೈಕ್ ಮಾಡಿ. ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಫೋನಲ್ಲಿ ಡಿಲೀಟ್ ಆಗಿರೋ ಫೋಟೋನ ನೀವು ವಾಪಸ್ ತಗೊಬರ್ಬೇಕು ಅಂದ್ಕೊಂಡಿದ್ರೆ, ರಿಕವರಿ ಮಾಡಬೇಕು ಅಂದ್ಕೊಂಡಿದ್ರೆ ಪ್ರತಿಯೊಬ್ಬರು ಎಸ್ ಅಂತ ಮಿಸ್ ಮಾಡದೆ ಪ್ರತಿಯೊಬ್ಬರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋಲ್ಲ ನಿಮಗೆ ಒಂದು ಯುನಿಕ್ ಆದ ಸೆಟ್ಟಿಂಗ್ ಮೂಲಕ ಅಥವಾ ಯುನಿಕ್ ಫೀಚರ್ ಮೂಲಕ ಗೂಗಲ್ ಫೋಟೋಸ್ ಅಪ್ಲಿಕೇಶನಲ್ಲಿರುವಂಥ ಒಂದು ಟ್ರಿಕ್ ಮೂಲಕ ನೀವು ಡಿಲೀಟ್ ಆಗಿರುವಂಥ ಫೋಟೋವನ್ನು ಯಾವ ರೀತಿ ರಿಕವರಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಹೌದು, ನೀವು 5, 4, 5, 6 ಎಷ್ಟು ವರ್ಷ ಹಿಂದೆ ಡಿಲೀಟ್ ಆದರೂ ಕೂಡ ಅದನ್ನು ಒರಿಜಿನಲ್ ಕ್ವಾಲಿಟಿಯಲ್ಲಿ ನೀವು ರಿಕವರಿ ಮಾಡ್ಬೋದು. ಮೊದಲೇದಾಗಿ ನೀವು ಮಾಡಬೇಕಾಗಿರೋದು ನಿಮ್ಮ ಮೊಬೈಲಲ್ಲಿ ಗೂಗಲ್ ಫೋಟೋಸ್ ಅಪ್ಲಿಕೇಶನ್ ಓಪನ್ ಮಾಡ್ಕೋಬೇಕಾಗುತ್ತೆ. ಮೊದಲೇದಾಗಿ ನೀವು ಅಪ್ಡೇಟ್ ಮಾಡಿಲ್ಲ ಅಂತ ಹೇಳಿದರೆ ನೀವು ಮಾಡಬೇಕಾಗಿ ನಿಮ್ಮ ಪ್ಲೇಸ್ಟೋರಿಗೆ ಹೋಗಿ ಇಲ್ಲಿ ಗೂಗಲ್ ಫೋಟೋಸನ್ನು ಸರ್ಚ್ ಮಾಡಬೇಕಾಗುತ್ತೆ. ಗೂಗಲ್ ಫೋಟೋಸ್ ಅಪ್ಲಿಕೇಶನನ್ನು ಮೊದಲೇದಾಗಿ ಅಪ್ಡೇಟ್ ಬಂದಿದ್ದರೆ ಅಪ್ಡೇಟ್ ಮಾಡಿಕೊಂಡು ನಂತರ ಇಲ್ಲಿ ಓಪನ್ ಮಾಡ್ಕೊಳ್ಳಿ. ಒಮ್ಮೆ ನೀವು ಗೂಗಲ್ ಪ್ಲೇಸ್ಟೋರ್ನಲ್ಲಿ ಫೋಟೋಸ್ ಅಪ್ಲಿಕೇಶನ್ ಅಪ್ಡೇಟ್ ಮಾಡಿದ ನಂತರ ಇದರಲ್ಲಿರುವಂಥ ಹಿಡನ್ ಫೀಚರನ್ನು ಎನೇಬಲ್ ಮಾಡಬೇಕಾಗುತ್ತೆ. ಎನೇಬಲ್ ಮಾಡಿದ ನಂತರ ನೀವು ನಿಮಗೆ ಡಿಲೀಟ್ ಆಗಿರುವಂಥ ಫೋಟೋಸ್ ಮತ್ತೆ ರಿಕವರಿ ಮಾಡ್ಬೋದು. 4-5 ವರ್ಷ ಹಿಂದೆ ಡಿಲೀಟ್ ಆದರೂ ಕೂಡ ಅದನ್ನ ಒರಿಜಿನಲ್ ಕ್ವಾಲಿಟಿ ನೀವು ರಿಕವರಿ ಮಾಡ್ಬೋದು. ಮೊದಲೇದಾಗಿ ನೀವು ಗೂಗಲ್ ಫೋಟೋಸ್ ಅಪ್ಲಿಕೇಶನಲ್ಲಿ 3 ಸೆಟ್ಟಿಂಗನ್ನು ಮಾಡ್ಕೋಬೇಕಾಗುತ್ತೆ. ಆ ಸೆಟ್ಟಿಂಗ್ ಮಾಡಿ ಎಲ್ಲ ಸೆಟ್ಟಿಂಗ್ ಮಾಡಿದರೆ ಮಾತ್ರ ಇದು ಟ್ರಿಕ್ ವರ್ಕ್ ಆಗುತ್ತೆ, ಇಲ್ಲಾಂದರೆ ವರ್ಕ್ ಆಗಲ್ಲ. ಹಾಗಾಗಿ ಯಾರು ಕೂಡ ಒಂದು ಟ್ರಿಕ್ ಒಂದು ಸೆಟ್ಟಿಂಗನ್ನು ಕೂಡ ನೀವು ಮಿಸ್ ಮಾಡ್ಕೋಬಾರ್ದು. ಮೊದಲೇದಾಗಿ ನೀವು ಇಲ್ಲಿ ಗೂಗಲ್ ಫೋಟೋಸ್ ಅಪ್ಲಿಕೇಶನ್ ಅಪ್ಡೇಟ್ ಮಾಡಿ ಓಪನ್ ಮಾಡಿದ ನಂತರ ಇಲ್ಲಿ ಮೇಲೆ ಟಾಪಲ್ಲಿ ಪ್ರೊಫೈಲ್ ಇದೆಯಲ್ಲ, ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿದ ನಂತರ ನೆಕ್ಸ್ಟ್ ನಿಮಗೆ ಇಲ್ಲಿ ಫೋಟೋ ಸೆಟ್ಟಿಂಗ್ ಅಂತ ಬರುತ್ತೆ, ನೋಡ್ಬೋದು ಕೆಳಗಡೆ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಫೋಟೋ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಿದ ನಂತರ ನೆಕ್ಸ್ಟ್ ಇಲ್ಲಿ ಫಸ್ಟ್ ಆಪ್ಷನ್ ನಿಮಗೆ ಬ್ಯಾಕಪ್ ಅಂತ ಬರುತ್ತೆ, ನೋಡ್ಬೋದು. ಬ್ಯಾಕಪ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ನಂತರ ನೀವು ಇಲ್ಲಿ ನಿಮ್ಮ ಜಿಮೇಲ್ ಐಡಿಯನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಜಿಮೇಲ್ ಐಡಿಯನ್ನು ಸೆಲೆಕ್ಟ್ ಮಾಡಿದ ನಂತರ ನೆಕ್ಸ್ಟ್ ನಿಮಗೆ ಇಲ್ಲಿ ನೀವು 3 ಸೆಟ್ಟಿಂಗನ್ನು ನೀವು ಮಾಡಬೇಕಾಗುತ್ತೆ. ಏನು ಸೆಟ್ಟಿಂಗ್ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ನಂತರ ಜಿಮೇಲ್ ಐಡಿ ಸೆಲೆಕ್ಟ್ ಮಾಡಿದ ನಂತರ ನೆಕ್ಸ್ಟ್ ಕೆಳಗೆ ಇಲ್ಲಿ ಸೆಟ್ಟಿಂಗ್ ಅಂಡರಲ್ಲಿ ನೀವು ಇಲ್ಲಿ ಮೊದಲೇದಾಗಿ ಬ್ಯಾಕಪ್ ಕ್ವಾಲಿಟಿ ಅಂತ ಇರುತ್ತಲ್ಲ, ಈ ಬ್ಯಾಕಪ್ ಕ್ವಾಲಿಟಿ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನಿಮ್ಮದು 3 ಆಪ್ಷನ್ ಬರುತ್ತೆ, ಒರಿಜಿನಲ್ ಕ್ವಾಲಿಟಿ, ಸ್ಟೋರೇಜ್ ಸೇವರ್ ಮತ್ತೊಂದು ಎಕ್ಸ್ಪ್ರೆಸ್ ಅಂತ ಬರುತ್ತೆ. ನೀವು ಇಲ್ಲಿ ಮಾಡಬೇಕಾಗಿರೋದು ಒರಿಜಿನಲ್ ಕ್ವಾಲಿಟಿಯನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ನಿಮಗೆ ಒರಿಜಿನಲ್ ಕ್ವಾಲಿಟಿಯನ್ನು ಸೆಲೆಕ್ಟ್ ಮಾಡಿದರೆ ನಿಮ್ಮ ಫೋಟೋದಲ್ಲಿ ನಿಮ್ಮ ಗ್ಯಾಲರಿಯಲ್ಲಿ ಇರುವಂಥ ಡಿಲೀಟ್ ಆಗಿರೋ ಫೋಟೋ ಒರಿಜಿನಲ್ ಕ್ವಾಲಿಟಿಯಲ್ಲಿ ನೀವು ಮತ್ತೆ ರಿಕವರಿ ಆಗುತ್ತೆ ಅಂತೇಳಿದ್ರೆ ಸ್ವಲ್ಪ ಡಾಟಾ ಕನ್ಸ್ಯೂಮ್ ಆಗುತ್ತೆ, ಬಟ್ ಇಲ್ಲಿ ನಿಮ್ಮದು ಒರಿಜಿನಲ್ ಫೋಟೋ ನಿಮಗೆ ಕ್ಲಾರಿಟಿಯಾಗಿ ಮತ್ತೆ ರಿಕವರಿ ಮಾಡೋಕ್ಕಾಗುತ್ತೆ. ಇಲ್ಲಿ ಡಾಟಾ ಸೇವರ್ ನೀವು ಸೆಲೆಕ್ಟ್ ಮಾಡಿದ್ರೆ ನಿಮ್ಮ ಡಾಟಾ ಸೇವ್ ಆಗುತ್ತೆ, ಬಟ್ ಇಲ್ಲಿ ನಿಮ್ಮ ಫೋಟೋ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ಇಲ್ಲಿ ಒರಿಜಿನಲ್ ಕ್ವಾಲಿಟಿಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದಾದ ನಂತರ ನೀವು ಇಲ್ಲಿ ಇನ್ನೊಂದು ಸೆಟ್ಟಿಂಗನ್ನು ಇಂಪಾರ್ಟೆಂಟ್ ಮಾಡಬೇಕಾಗುತ್ತೆ. ಮೊಬೈಲ್ ಡಾಟಾ ಯೂಸೇಜ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ದು ಇಲ್ಲಿ ಬೈ ಡಿಫಾಲ್ಟಾಗಿ ಅನ್ಲಿಮಿಟೆಡ್ ಇರುತ್ತೆ. ನೀವು ಇಲ್ಲಿ 30 MB select ಮಾಡ್ಕೊಳ್ಳಿ. ಯಾಕಂದರೆ ಅನ್ಲಿಮಿಟೆಡ್ ಇದ್ದರೆ ಸೊ ನಿಮ್ಮದು ಕಂಪ್ಲೀಟ್ ಎಲ್ಲ ಫೋಟೋಸ್ ವೀಡಿಯೋಸ್ ಇಲ್ಲಿ ಬ್ಯಾಕಪ್ ಆಗ್ತಿರುತ್ತೆ. ಇವಾಗ ನಿಮ್ಮ ಡಾಟಾ ಇಲ್ಲಿ ಕನ್ಸ್ಯೂಮ್ ಆಗುತ್ತೆ. ಹಾಗಾಗಿ ಇಲ್ಲಿ 30 MB select ಮಾಡಿದರೆ ಕೇವಲ 30 MB ಮಾತ್ರ ಡಾಟಾ ಕನ್ಸ್ಯೂಮ್ ಆಗುತ್ತೆ. ಹಾಗಾಗಿ ಇಲ್ಲಿ 30 MB ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಇದಾದ ನಂತರ ನೀವು ಇನ್ನೊಂದು ಸೆಟ್ಟಿಂಗ್ ಇಲ್ಲಿ ಮಾಡ್ಕೋಬೇಕಾಗುತ್ತೆ. ಬ್ಯಾಕಪ್ ಡಿವೈಸ್ ಫೋಲ್ಡರ್ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮ ಗ್ಯಾಲರಿಯಲ್ಲಿರುವಂಥ ಯಾವ ಫೋಲ್ಡರ್ನ ಆ ಫೋಟೋಸ್ ಇಲ್ಲಿ ಬ್ಯಾಕಪ್ ತಗೋಬೇಕು, ಅದನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನೋಡ್ಬೋದು, ಡೌನ್ಲೋಡ್ ಫೋಲ್ಡರ್ ಇರ್ಬೋದು, ಆ ಫೋಟೋಸ್ ಇರ್ಬೋದು, ಇನ್ಶಾಟ್ ಅಪ್ಲಿಕೇಶನ್ ಇರ್ಬೋದು, ಕೈನ್ ಮಾಸ್ಟರ್ ಇರ್ಬೋದು, ಇಮೇಜ್ ಡೌನ್ಲೋಡರ್ ಇರ್ಬೋದು, ಕ್ಯಾಮರಾ ಇರ್ಬೋದು, ವೀಡಿಯೋ ಇರ್ಬೋದು. ಯಾವ ಫೋಲ್ಡರ್ನಲ್ಲಿ ಇರುವಂಥ ಫೋಟೋಸ್ ನಿಮಗೆ ಬ್ಯಾಕಪ್ ಆಗಬೇಕು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ನೀವು ಒನ್ ಬೈ ಒನ್ ಇಲ್ಲಿ ನಿಮ್ಮ ಮೊಬೈಲಲ್ಲಿ ಬೇರೆ ಬೇರೆ ಫೋಲ್ಡರ್ ಬರುತ್ತೆ, ಅದನ್ನು ನೀವು ಇಲ್ಲಿ ಯಾವ ಫೋಲ್ಡರ್ನ ಫೋಟೋಸ್ ವೀಡಿಯೋಸ್ ನಿಮ್ಮಲ್ಲಿ ಬ್ಯಾಕಪ್ ತಗೋಬೇಕು, ಈ ರೀತಿ ಅದನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನೀವು ಇಲ್ಲಿ ಒನ್ ಬೈ ಒನ್ ಈ ರೀತಿಯಾಗಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಈ ರೀತಿಯಾಗಿ ನೀವು ಫೋಲ್ಡರ್ನ ಸೆಲೆಕ್ಟ್ ಮಾಡಿದ ನಂತರ ಇವಾಗ ಆ ಫೋಲ್ಡರ್ನಲ್ಲಿ ಡಿಲೀಟ್ ಆಗಿರುವಂಥ ಎಲ್ಲ ಫೋಟೋವರ ಯಾವುದು ಆಟೋಮೆಟಿಕ್ಕಾಗಿ ಬ್ಯಾಕಪ್ ತಗೊಳ್ತಿರುತ್ತೆ. ಇದು ಪರ್ಮನೆಂಟಾಗಿ ಸೇವ್ ಆಗಿರುತ್ತೆ. ನೀವು ನಾರ್ಮಲಾಗಿ ಗ್ಯಾಲರಿಯಲ್ಲಿ ಏನಾದ್ರು ಡಿಲೀಟ್ ಮಾಡಿರ್ತೀರಿ, ಅದು ಬ್ಯಾಕಪ್ ತಗೊಂಡಿರುತ್ತಲ್ಲ, ಅದು ನಿಮಗೆ ಗೂಗಲ್ ಫೋಟೋಸ್ ಅಪ್ಲಿಕೇಶನಲ್ಲಿ ಪರ್ಮನೆಂಟ್ ಆಗಿರುತ್ತೆ. ಇವನ್ ನೀವು ಹೊಸ ಮೊಬೈಲ್ ತಗೊಂಡಾಗ ಕೂಡ ಸೇಮ್ ಜಿಮೇಲ್ ID ಮೂಲಕ ಗೂಗಲ್ ಫೋಟೋಸ್ ಅಪ್ಲಿಕೇಶನ್ ನೀವು ಲಾಗಿನ್ ಆದರೆ ಅಲ್ಲಿ ಕೂಡ ನಿಮಗೆ ಸೇವ್ ಆಗಿರುತ್ತೆ. ಯಾಕಂತೇಳಿದ್ರೆ ನೀವು ಇಲ್ಲಿ ಗೂಗಲ್ ಫೋಟೋಸ್ ಅಪ್ಲಿಕೇಶನ್ ಏನು ಬ್ಯಾಕಪ್ ತಗೊಂಡಿರುತ್ತೆ, ಇದು ಬಂದುಬಿಟ್ಟು ಅದು ಸರ್ವರ್ನಲ್ಲಿ ಸ್ಟೋರೇಜ್ ಆಗಿರುತ್ತೆ, ಡ್ರೈವ್ನಲ್ಲಿ ಸ್ಟೋರೇಜ್ ಆಗಿರುತ್ತೆ. ಹಾಗಾಗಿ ಇದು ಡಿಲೀಟ್ ಆಗಲ್ಲ. ನೀವು 10 ವರ್ಷ ನಂತರ ಕೂಡ ಸೇಮ್ ಜಿಮೇಲ್ ID ಮೂಲಕ ಹೊಸ ಫೋನಲ್ಲಿ ನೀವು ಲಾಗಿನ್ ಆದರೂ ಕೂಡ ನಿಮಗಲ್ಲಿ ಬ್ಯಾಕಪ್ ಆಗಿರುವಂಥ ಎಲ್ಲ ಫೋಟೋಸ್ ಆಟೋಮೆಟಿಕ್ಕಾಗಿ ನೀವು ರಿಸ್ಟೋರ್ ಮಾಡ್ಬೋದು. ಸಿಂಪಲಾಗಿ ಇಷ್ಟು ಮಾಡಿದ ನಂತರ ನೆಕ್ಸ್ಟ್ ನೀವು ಇಲ್ಲಿ ಹಿಂದಕ್ಕೆ ಹೋಗಿ ಬ್ಯಾಕ್ ಹೋಗಬೇಕಾಗುತ್ತೆ. ಇವಾಗ ನಿಮಗೆ ಗೂಗಲ್ ಫೋಟೋಸ್ನಲ್ಲಿ ಪರ್ಮನೆಂಟಾಗಿ ಸೇವ್ ಆಗಿರೋ ಅಪ್ಲಿಕೇಶನ್ ಏನಕ್ಕೆ ಅಂದರೆ ಇದು ಗೂಗಲ್ ಸರ್ವರ್ನಲ್ಲಿ ಸೇವ್ ಆಗಿರೋ ಅಪ್ಲಿಕೇಶನ್, ಅಂದರೆ ಸೇವ್ ಆಗಿರುತ್ತೆ ಎಲ್ಲ ಫೋಟೋಸ್. ಬೇಕಿದ್ರೆ ನೋಡ್ಬೋದು. ನಾನು ಇಲ್ಲಿ ಲಾಸ್ಟಲ್ಲಿ ಸ್ಕ್ರಾಲ್ ಡೌನ್ ಮಾಡ್ತೀನಿ, ನೋಡ್ಬೋದು. ಬೇಕಿದ್ರೆ ನೋಡ್ಬೋದು ಇಲ್ಲಿ ಯಾವ ಡೇಟಿಂದ ಇದು ಸೇವ್ ಆಗಿದೆ ನೋಡ್ಬೋದು. ಇವಾಗ 2015ರಿಂದ ಇದು ಸೇವ್ ಆಗಿದೆ ಅಂದರೆ ನೋಡ್ಬೋದು, 2015ರಿಂದ ಇಲ್ಲಿ ಗೂಗಲ್ ಫೋಟೋಸ್ ಅಪ್ಲಿಕೇಶನ್ ಬ್ಯಾಕಪ್ ತಗೊಂಡು ಸೇವ್ ಮಾಡ್ತಿದೆ. ಇಲ್ಲಿ ನೀವು ಯಾವುದೇ ಒಂದು ಫೋಟೋಸನ್ನು ನೀವು ಇಲ್ಲಿ ರಿಕವರಿ ಮಾಡಬೇಕಂತ ಹೇಳಿದ್ರೆ ಸಿಂಪಲ್ ಆಗಿ ಇದನ್ನು ಡೌನ್ಲೋಡ್ ಮಾಡ್ಕೋಬೋದು. ಇದು ನಿಮಗೆ ಗೂಗಲ್ ಫೋಟೋಸ್ ಅಪ್ಲಿಕೇಶನ್ಸ್ ಇರುತ್ತೆ, ಅಂದರೆ ಸರ್ವರ್ನಲ್ಲಿ ಇರುತ್ತೆ. ಇದು ನಿಮ್ಮದು ಗ್ಯಾಲರಿಗೆ ಬರಬೇಕಂತ ಹೇಳಿದ್ರೆ ಸಿಂಪಲಾಗಿ ಆ ಫೋಟೋ ಇರ್ಬೋದು ಅಥವಾ ವೀಡಿಯೋ ಇರ್ಬೋದು, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಂತರ 3 ಡಾಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಡೌನ್ಲೋಡ್ ಅಂತಿದೆಯಲ್ಲ ನೋಡ್ಬೋದು, ಆ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ಡೌನ್ಲೋಡಿಂಗ್ ಸ್ಟಾರ್ಟ್ ಆಗಿದೆ. ಇದು ನಿಮ್ಮ ಡೈರೆಕ್ಟಾಗಿ ನಿಮ್ಮ ಗ್ಯಾಲರಿಗೆ ಸೇವ್ ಆಗುತ್ತೆ. ಈ ರೀತಿಯಾಗಿ ಇದು ವರ್ಕ್ ಆಗುತ್ತೆ. ಸೊ ಹಾಗಾಗಿ ನಿಮ್ಮ ಡಿಲೀಟ್ ಆಗಿರೋ ಫೋಟೋ ಮತ್ತೆ ಎಲ್ಲ ಕೂಡ ನಿಮ್ಗೆ ವಾಪಸ್ ಬರಬೇಕಂತ ಹೇಳಿದ್ರೆ ನೀವು ಮಾಡಬೇಕಾಗಿರೋದು ಗೂಗಲ್ ಫೋಟೋಸ್ ಅಪ್ಲಿಕೇಶನಲ್ಲಿ ಈ ಸೆಟ್ಟಿಂಗನ್ನು ನೀವು ಮಾಡಬೇಕಾಗುತ್ತೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ನಿಮ್ಮ ಸ್ನೇಹಿತರಿಗೆ, ಮನೆಯವರಿಗೆ ಎಲ್ಲರಿಗೂ ಶೇರ್ ಮಾಡಿ, ವಿಡಿಯೋನ ಲೈಕ್ ಮಾಡಿ. ಹಾಗೆ ಇದೇ ರೀತಿ ಹೆಚ್ಚಿನ ಯೂಸ್ಫುಲ್ ವಿಡಿಯೋಗಳಿಗೋಸ್ಕರ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಮೆಂಟ್ ಬಾಕ್ಸಲ್ಲಿ ಯೂಸ್ಫುಲ್ ಅನಿಸಿದರೆ ಯೂಸ್ಫುಲ್.